ಎಲ್ರಿಗೂ ನನ್ನ videsh jeevan ಚಾನಲ್ಗೆ ಸ್ವಾಗತ. ನೀವು ಸಬ್ಸ್ಕ್ರೈಬ್ ಮಾಡದಿದ್ದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ ಅಂತ ನಿಮ್ಮ ಹತ್ರ ನಾನು ಕೇಳ್ಕೊಳ್ತಿದ್ದೇನೆ. ಅನುಚಿತ ವರ್ತನೆ ಭಾರಿ ಟೀಕೆ, ವೇದಿಕೆಯಲ್ಲಿ ನಟಿಯನು ತಳ್ಳಿದ ನಟ ಬಾಲಯ್ಯ. ಟಾಲಿವುಡ್ನ ಖ್ಯಾತ ನಟ, ರಾಜಕಾರಣಿ ನಂದಮೂರಿ ಬಾಲಕೃಷ್ಣ ಮತ್ತೊಮ್ಮೆ ತಮ್ಮ ಅನುಚಿತ ವರ್ತನೆಯಿಂದ ಸುದ್ದಿಯಾಗಿದ್ದಾರೆ. ಸಿನಿಮಾ ಕಾರ್ಯಕ್ರಮದ ವೇಳೆ ವೇದಿಕೆಯಲ್ಲಿ ನಿಂತಿದ್ದ ನಟಿ ಅಂಜಲಿಯನ್ನು ಏಕಾಏಕಿ ತಳ್ಳಿದ್ದಾರೆ. ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು, ನಟನ ವಿರುದ್ಧ ಭಾರೀ ಟೀಕೆ ವ್ಯಕ್ತವಾಗಿದೆ. Gang of Godavari pre release ಕಾರ್ಯಕ್ರಮಕ್ಕೆ ನಟ ನಂದಮೂರಿ ಬಾಲಕೃಷ್ಣ, ನಟ ವಿಶ್ವಕ್ ಸೇನ್, ನಟಿ ಅಂಜಲಿ, ನಟ ಸ್ನೇಹಾ ಶೆಟ್ಟಿ ಸೇರಿದಂತೆ ಹಲವು ತಾರೆಗಳು ಪಾಲ್ಗೊಂಡಿದ್ದರು. ಆಗ ಬಾಲಕೃಷ್ಣ ವೇದಿಕೆಗೆ ಆಗಮಿಸಿದ್ದಾರೆ. ಈ ವೇಳೆ ನಟಿಯನ್ನು ಪಕ್ಕಕ್ಕೆ ಸರಿಯುವಂತೆ ಬಾಲಕೃಷ್ಣ ಸೂಚಿಸಿದರು. ಇದು ನಟಿ ನಟಿ ಅಂಜಲಿಗೆ ಗೊತ್ತಾಗಿರಲಿಲ್ಲ. ಈ ವೇಳೆ ಮುನಿಸಿಕೊಂಡ ಬಾಲಕೃಷ್ಣ ಅಂಜಲಿಯನ್ನು ಪಕ್ಕಕ್ಕೆ ತಳ್ಳು ತಳ್ಳಿರುವುದು ವಿವಾದವಾಗಿದೆ. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರೆಯಬೇಡಿ ಅಂತ ನಿಮ್ಮಲ್ಲಿ ಕಳಕಳಿಯಾಗಿ ವಿನಂತಿ ಮಾಡ್ತಿದ್ದೇನೆ. ಇಂತಹ ಹಲವು ಕನ್ನಡ ಕನ್ನಡದ ಚಲನಚಿತ್ರದ ಬಗ್ಗೆ, ವಿದೇಶದ ಚಲನಚಿತ್ರ ಬಗ್ಗೆ, ರಾಜ್ ಬೇರೆ ರಾಜ್ಯದ ಚಲನಚಿತ್ರದ ಬಗ್ಗೆ ನ್ಯೂಸ್ ನನ್ನಲ್ಲಿ ನಿಮಗೆ ಓದಲು ಸಿಗಬಹುದು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ videsh jeevan ಚಾನಲನ್ನು.